ಹಲೋ ವೀಕ್ಷಕರೇ, ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ತಮ್ಮ ಎಂಪ್ಲಾಯೀಸ್ಗಳಿಗೆ DA ಮತ್ತು DRನ ಇನ್ಕ್ರೀಸ್ ಮಾಡಿದೆ. ಯೂನಿಯನ್ ಕ್ಯಾಬಿನೆಟ್ ಇವತ್ತು dearness allowance DA for central government ಎಂಪ್ಲಾಯೀಸ್ಗೆ ಹಾಗೆ DR dearness relief for ಪೆನ್ಷನರ್ಸ್ಗೆ 4% increase ಮಾಡಿದೆ. ಈ ಇನ್ಕ್ರೀಸ್ ಆಗ್ತಿರೋ DA January 1, 2024ರಿಂದ ಇಂಪ್ಲಿಮೆಂಟ್ ಆಗ್ತಾ ಇದೆ. ಪ್ರೆಸ್ ಕಾನ್ಫರೆನ್ಸಲ್ಲಿ ಯೂನಿಯನ್ ಮಿನಿಸ್ಟರ್ ಪಿಯೂಷ್ ಗೋಯಲ್ ಅಧಿಕೃತವಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. Finally, government approves 4% hike in dearness allowance for government employees. It's a good information from central government for central government employees. ಹಾಗಾದರೆ ಕರ್ನಾಟಕದಲ್ಲೂ ಎಲೆಕ್ಷನ್ ಡಿಕ್ಲೇರ್ ಆಗೋದಕ್ಕಿಂತ ಮುಂಚೆ, ಕೋಡ್ ಆಫ್ ಕಂಡಕ್ಟ್ ಜಾರಿ ಆಗೋದಕ್ಕಿಂತ ಮುಂಚೆ, ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಕೋಡ್ ಆಫ್ ಕಂಡಕ್ಟ್ ಜಾರಿ ಆಗೋದಕ್ಕಿಂತ ಮುಂಚೆ, ಎಲೆಕ್ಷನ್ ಅನೌನ್ಸ್ ಆಗೋದಕ್ಕಿಂತ ಮುಂಚೆ ಕ್ಯಾಬಿನೆಟ್ನಲ್ಲಿ ಏನಾದ್ರು ಚರ್ಚೆ ಮಾಡಿ 7th pay commission ಆರ್ಡರ್ನ ಇಂಪ್ಲಿಮೆಂಟ್ ಮಾಡುತ್ತಾ, ಇಂಪ್ಲಿಮೆಂಟ್ ಮಾಡಿ ಎಲೆಕ್ಷನಲ್ಲಿ ಅದರ ಬೆನಿಫಿಟ್ನ ಪಡ್ಕೊಳ್ಳುತ್ತಾ ನೋಡಬೇಕು. ಸೆಂಟ್ರಲ್ ಗೌರ್ಮೆಂಟ್ ತನ್ನ ಎಂಪ್ಲಾಯೀಸ್ಗೆ 4% DA ಹಾಗೆ 4% DRನ ಮಾಡಿದೆ ಫ್ರಮ್ ಜನವರಿ 1ರಿಂದ. ಇಲ್ಲಿ ಕರ್ನಾಟಕದಲ್ಲಿ ಯಾವ ರೀತಿ ಎಂಪ್ಲಾಯೀಸ್ಗಳಿಗೆ ಬೆನಿಫಿಟ್ ಆಗುತ್ತೆ ಅಂತ ಕಾದು ನೋಡಬೇಕು.